ನಮಸ್ಕಾರ ಗೆಳೆಯರೇ, welcome back to my channel. ಎಲ್ಲರೂ ಹೆಂಗದ್ರಿಪ್ಪ? ಆರಾಮದ್ರಿ ಅನ್ಕೊತೀನಿ. ನಾನಂತೂ ಆರಾಮದೀನಿ. ಏನಪ್ಪ ಈ ವಿಷಯ ಅಂತಂದ್ರೆ, ಈ ಜವಾರಿ ಕೋಳಿಗಳಿಗೆ ಹಳ್ಳಿ ಮನುಷ್ಯರು ಹೇಳ್ತಿದ್ರು ರೀ, ಯಾವ ರೋಗನೂ ಬರಂಗಿಲ್ಲ, ಏನು ಬರಂಗಿಲ್ಲ ಅವಕ್ಕೆ, ಅವು ಗಟ್ಟಿ ಮುಟ್ಟಿ ಜವಾರಿ ಕೋಳಿಗಳು ಅಂತಾರೆ. ಅದಕ್ಕೆಲ್ಲ ಏನಿಲ್ಲ ರೀ, ಈ ವಾತಾವರಣ ಚೇಂಜ್ ಆದಾಗ ಯಾವುದೇ ಪಕ್ಷಿ ಆಗಲಿ ಯಾವುದೇ ಪ್ರಾಣಿ ಆಗಲಿ ಸಹಜವಾಗಿ ರೋಗ ಬಂದೇ ಬರ್ತಾವೆ, ಇಲ್ಲ ಅನ್ನಂಗಿಲ್ಲ. ಅವಕ್ಕೆ ಯಾವನಪ್ಪ ಅಂತಂದ್ರೆ ಔಷಧಿ ಇರ್ತಾವೆ ರೀ, ಅದಕ್ಕೇನು ಹೆದರುವಂಥದ್ದು ಅವಶ್ಯಕತೆ ಇಲ್ಲ. ಏನಪ್ಪ ಅಂತಂದ್ರೆ, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಬೇಡ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಸ್ಕ್ರೀನ್ ಮೇಲೆ ಮೇಲ್ಗಡೆ ಕಾಣಿಸ್ತಲ್ಲ ಒಂದು ಏನಪ್ಪ ವಿಷಯ ಅಂತಂದ್ರೆ, ಆ ಸ್ಕ್ರೀನ್ ಮೇಲೆ ಕಾಣಿಸೋದು ಅಡಿಕೆ ಮರ ರೀ. ಒಂದು ಬೀಜ ಹಾಕಿದ್ರೆ ಎಷ್ಟು ಮರಗಳು ಹುಡ್ತಾವು ಆಗಲಿ, ಯಾವುದೇ ಬೀಜ ಆಗಲಿ, ಯಾವುದೇ ಬೀಜ ಹಾಕಿದ್ರೂ ಎಷ್ಟು ಮರ ಹುಟ್ತಾವು, ಎಷ್ಟು ಗಿಡ ಹುಟ್ತಾವೆ, ಸಸಿ ಹುಟ್ತಾವೆ ಅಂತೇಳಿ ಮತ್ತು ಅವಕ್ಕೆ ತಿಳಿಸ್ಕೊಡ್ರಿ ನಂಗೆ. ಯಾಕಂತಂದ್ರೆ ನನಗೂ ಕನ್ಫ್ಯೂಸ್ ಆಗ್ಬಿಟ್ಟೈತಿ, ಒಂದೇ ಬೀಜದ್ದು ಅಥವಾ ಬೇರೆ ಬೇರೆ ಬೀಜದ್ದು ಅನ್ನೋದು. ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೇನೆ ರೀ. ಅದಕ್ಕೆ ಏನಪ್ಪ ಅಂತಂದ್ರೆ, ಈಗ ಬರ್ರಿ ಜವಾರಿ ಕೋಳಿಗಳು ನೋಡಿರಿ, ಈಗ ಕಣ್ಣಿಗೆ ಹೆಂಗಾಗೈತಲ್ಲ, ಈಗ ಕಣ್ಣಿಗೆ ಈ ಥರ ರೋಗ ಬಂದವ್ರಿ. ಈ ಕಣ್ಣ ಕಾಣ್ಸಂಗಿಲ್ಲ ರೀ ಅವಕ್ಕೆ. ಕಣ್ಣಿಗೆ ನೋಡಿರಿ ನೀರು ಬಡ್ದೈತಿ, ಮೂಗಿನಿಂದ ಉಸಿರಾಡ್ತೈತಿ ರೀ ಅದು. ಅಂಥ ಕೋಳಿಗಳಿಗೆ ಏನಪ್ಪ ಅಂತಂದ್ರೆ ಅವನ್ನ ಹಿಡ್ಕೊಂಡು ಔಷಧ ಐತ್ರಿ, ಆ ಔಷಧ ಹಾಕ್ಬೇಕು ರೀ ಅವಕ್ಕೆ. ಅದು ಯಾವ ಔಷಧ ಅಂಥೇಳಿ ನಿಮ್ಗೆ ಸ್ಕ್ರೀನ್ ಮ್ಯಾಗ ಕಾಣಿಸ್ತೈತೆ ನೋಡ್ರಿ ಇಲ್ಲಿ, ಅಂಥದ್ದು ಔಷಧನ ಹಾಕ್ಬೇಕು ರೀ. ಅದು ಡ್ರಾಪ್ಸ್ ಅಂತ ಬರ್ತೈತೆ ರೀ, ಆ ಡ್ರಾಪ್ಸ್ ಹಾಕ್ಬೇಕು ರೀ. ಯಾವುದಪ್ಪ ಅಂತೇಳಿ ಹೇಳ್ತೇನೆ ನೋಡ್ರಿ, ಇಲ್ಲಿ ಸ್ಕ್ರೀನ್ ಮೇಲೆ ಮೇಲೆ ಕಾಣಿಸ್ತಲ್ಲ ಅಂಥ ಡ್ರಾಪ್ಸ್ ಹಾಕಿ ಹಾಕ್ಬೇಕು ರೀ. ಅದನ್ನು ಹೆಂಗೆ ಹಾಕ್ಬೇಕು ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಾಗ ನಿಮ್ಗೆ ತೋರಿಸ್ಕೊಡ್ತೇನೆ ರೀ, ಅದು ಹೆಂಗೆ ಹಾಕೋದು ಅಂತೇಳಿ. ಅದಕ್ಕೆ ಡ್ರಾಪ್ಸ್ ಹಾಕಿದ ಮೇಲೆ ಮತ್ತು ಅದಕ್ಕೆ ಬೆಳಿಗ್ಗೆ ಟೈಮ್ ಹಾಕ್ಬೇಕು ರೀ. ಅದು ತಣ್ಣೀರಿಂದರಾಗಲಿ ಬಿಸಿನೀರಿಂದಾಗಲಿ ತೊಳೆದು ಕಣ್ಣನ್ನು ಚಂದಾಗಿ ಒರೆಸಿ ಒಣ ಅರ್ಬಿಯಿಂದ ಡ್ರಾಪ್ ಹಾಕ್ಬೇಕು ರೀ. ಎರಡು ಡ್ರಾಪ್ ಹಾಕ್ಬೇಕು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ಕೊಡ್ತೇನೆ ರೀ. ಅದಕ್ಕೆ ಮತ್ತೇನಪ್ಪ, ಸಂಜೆ ಮುಂದೆ ಒಂದು ಡ್ರಾಪ್ ಸಿಗ್ತೈತೆ ರೀ, ಅದನ್ನು ಹಾಕ್ಬೇಕು ರೀ. ಅದು ಒಂದು ಎರಡು ಹನಿ ಅಷ್ಟು ಅದಕ್ಕೆ ಸಂಜೆ ಮುಂದೆ ಹಾಕ್ಬೇಕು, ಆರಾಮ ಆಕತಿ. ಒಂದು 3 ದಿನ ಕಂಟಿನ್ಯೂ ಹಿಂಗೆ ಹಾಕ್ಬೇಕು ರೀ, ಅದು ಆರಾಮ ಆಕತಿ, ಇಲ್ಲ ಅನ್ನಂಗಿಲ್ಲ. ಇಲ್ಲಿ ಮೇಲೆ ಕಾಣಿಸ್ತದೆ ನೋಡಿರಿ, ಅದು ಅಂಥದ್ದು ಔಷಧ ಹಾಕ್ಬೇಕು ರೀ ಸಂಜೆ ಮುಂದೆ. ಮತ್ತು ಈಗ ಹೇಳ್ತಿದ್ರು ಮೊದಲೆಲ್ಲ ಹಳೆ ಮನುಷ್ಯರು, ನಮ್ಗೆ ಜವಾರಿ ಕೋಳಿ ಸಾಕಿದ್ರೆ ಯಾವ ರೋಗನೂ ಬರಂಗಿಲ್ಲ, ಏನು ಬರಂಗಿಲ್ಲ ರೀ ಅಂಥೇಳಿ. ಯಾವುದೇ ಕೋಳಿ ಆಗಲಿ ಮನುಷ್ಯರಾಗಲಿ ರೋಗ ಬರ್ತಾವೆ, ಇಲ್ಲ ಅನ್ನಂಗಿಲ್ಲ ರೀ. ಯಾಕಂದ್ರೆ ಈಗ ವಾತಾವರಣ ಒಂದಿನ ಬಿಸಿಲು ಇರ್ತೈತೆ ರೀ, ಒಂದಿನ ಮಳೆ ಇರ್ತೈತಿ. ಮತ್ತು ಬೆಳಗ್ಗೆ ಥಂಡಿ ಬಿಟ್ರೆ ಮಧ್ಯಾಹ್ನ ಬಿಸಿಲು ಇರ್ತೈತಿ, ಮತ್ತು ಸಾಯಂಕಾಲ ಮತ್ತು ಮಳೆ ಆಕೈತಿ. ಇಂಥ ವಾತಾವರಣ ಇದ್ದಾಗ ರೀ ಸಹಜವಾಗಿ ರೋಗ ಬಂದೇ ಬರ್ತಾವೆ ರೀ. ಅವಕ್ಕೇನಪ್ಪ ಅಂತಂದ್ರೆ ಕರೆಕ್ಟಾಗಿ ಅವನ್ನ ನೋಡಿಕೊಂಡು ಬೆಳಿಗ್ಗೆ ಎದ್ದು ಗೊತ್ತಾಗ್ತದೆ ನಮಗೆ ಆ್ಯಕ್ಟಿವ್ ಆಗಿದ್ದಾವ ಇಲ್ಲ ಅನ್ನೋವು. ಅಂಥ ಕೋಳಿ ನೋಡಿಕೊಂಡು ಔಷಧ ಹಾಕ್ಬೇಕು ರೀ, ಇಲ್ಲ ಅನ್ನಂಗಿಲ್ಲ.